ಹಾಯ್ ಎಲ್ರಿಗೂ, ನಾನು ನಿಮ್ಮ Gubbi ಹುಡುಗಿ ಖುಷಿ.
ನೀನು ಹಾಯ್ ಮಾಡು,
ನಾವೆಲ್ಲ ಎಲ್ಲ ಹೋಗ್ತಿದ್ದೀವಿ ಗೊತ್ತಾ? ಹಾಯ್ ಮಾಡು, ಹಾಯ್ ಮಾಡು ಸ್ಯಾಮ್, ಹಾಯ್ ಮಾಡು, ಹಾಯ್.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಅನ್ನು, ಹಾಯ್ ಅನ್ನು.
ನಮ್ಮ ಫ್ರೆಂಡ್ ಮದುವೆಗೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಯಾವ ಥರ ನಡೆಯ. ಹಾಯ್ ಎಲ್ರಿಗೂ. ನೋಡಿ ಮನೆ ಹತ್ರ ಬಂದ್ವಿ. ಮನೆ ಮಾತ್ರ ಸೂಪರಾಗಿದೆ. ಬಡವ್ರ ಮನೆ, ಅಕ್ಸೆಪ್ಟ್ ಮಾಡಿ ಎಲ್ಲ. ನಮ್ಮ ಬಡವ್ರ ಮನೆ ಇದು. ಆಮೇಲೆ ಹೂವು ಎಲ್ಲ ಹಾಕಿದ್ದಾರೆ. ಎಂಥ ಹೂವು ಅಮ್ಮಿ ಇದು? ಸೇವಂತಿಗೆ ಹೂವು. ನೋಡಿ ಎಷ್ಟು ಚೆನ್ನಾಗಿದೆ ನೇಚರು. ಬೆಟ್ಟ, ಆ ಕಡೆ ಒಂದು ಬೆಟ್ಟ, ಈ ಕಡೆ ಒಂದು ಬೆಟ್ಟ, ಮಧ್ಯದಲ್ಲಿ ಮನೆಗಳು. ಸಖತ್ತಾಗೈತೆ ಪ್ಲೇಸ್ ಮಾತ್ರ. ಆಮೇಲೆ ನಾವೆಲ್ಲ ಸಿಟಿಲಿದ್ದು ಫ್ರೆಶ್ ಗಾಳಿ ಎಲ್ಲ ಕುಡಿಯಲ್ಲ, ಇವರೆಲ್ಲ ಆರಾಮಾಗಿ ಸಖತ್ತಾಗಿ ಗಾಳಿ ಬೀಸುತ್ತೆ. ಹ್ಞೂ ನಮ್ಮ ಅಳಿಮಯ್ಯ ಚಪ್ರ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು. ಯಾಕೆಂದರೆ ತುಂಬ ಜ ತುಂಬ ಮದುವೆಗಳ್ನೆಲ್ಲ ಹೋಗಿದ್ದೀವಿ, ಬಟ್ ಮ ಎಷ್ಟು ಚೌಟ್ರಿಗಳಿಗೆ ಇಂಥದಕ್ಕೆಲ್ಲ ಹೋಗಿದ್ದೀವಿ. ಬಟ್ ಮದುವೆಗೆ ಒಂದಿನ ಮುಂಚೆನೇ ಬಂದು ಈ ಥರ ಇರೋದು ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ ನಮಗಂತೂ. ಇವಳು ನನ್ನ ಫ್ರೆಂಡು. ಮೆಹಂದಿ ಬಿಡೋದಕ್ಕೆ ಅಂತಲೇ ಕರ್ಸಿದ್ದೀನಿ ಇವಳನ್ನ ದುಡ್ಡು ಕೊಟ್ಟು ನನ್ನ ಫ್ರೆಂಡ್ಗೆ. ನೋಡಿ ಹೆಂಗೆ ಮೂಟೆ ಎಲ್ಲ ನಾವು ರೈತರು ಎಲ್ಲ ಹೆಂಗೆ ಮೂಟೆಗಳನ್ನೆಲ್ಲ ಉಟ್ಕೊಂಡಿರ್ತೀವಿ. ಸ್ಯಾಮ್, ಖುಷಿ ಆಯ್ತಾ ನಿನಗೆ? ಎಲ್ಲಿಗೆ ಬಂದಿದ್ಯಾ? ಬೆಟ್ಟಕ್ಕೆ ಬಂದಿದ್ಯಾ? ನನ್ನ ಫ್ರೆಂಡ್ ಮದ್ವೆಗೆ ಬಂದಿರೋದು ನೀನು, ಖುಷಿನಾ ನಿಂಗೆ ಇಲ್ಲಿಗೆ ಬಂದಿರೋದು?
ಸುಮ್ಮನೆ ಹಾಗೆ ಕೆಲಸ ಇಲ್ದರೆ ಕೂತಿದ್ವಿ, ಹಾಗೆ ಒಂದು ಪದ ಬಿಟ್ಟೆ. ಏನು ಅಂದ್ಕೊಳ್ಳೋಕೆ ಹೋಗಬೇಡಿ, ವಾಯ್ಸ್ ಚೆನ್ನಾಗಿಲ್ಲ ಆ್ಯಂಡ್ ಸಾಂಗ್ ಅಷ್ಟು ಚೆನ್ನಾಗಿ ಹಾಡೋಕ್ಕೂ ಬರೋದಿಲ್ಲ. ಏನೋ ಒಂದು ರೇಂಜಿಗೆ ಹಂಗೆ ಆಡ್ತಾಯಿದ್ದೀನಿ, ಸುಮ್ಮನೆ ಟೈಮ್ ಪಾಸ್ ಆಗಲಿ ಅಂತ.
ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಕಾದೆ, ಮೈ ಮೌನಕ್ಕೀಗ ಮಾಧುರ್ಯವಾದೆ, ಎರಡಾಗಿ ನಿನ್ನ ನಾನ್ ಖಾಲಿಯಾದೆ, ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರು, ಇನ್ನೂ ಬೇಕಾಗಿದೆ, ಇನ್ನೂ ಬೇಕಾಗಿದೆ. ಕಿಯಾ ಸ್ಯಾಮ್, ಏನ್ ತಿಂತಿರೋದು? ಏನ್ ತಿಂತಾ ಇರೋದು? ಆ
ಹೇಳು ಏನು ಅಂತ.
ನೀನು ಏನು ಓದ್ತಿದ್ಯಮ್ಮ ನೀನು?
ಹುಡುಗರೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು.
ಅಂಗನವಾಡಿ.
ಅದರಲ್ಲೂ ಸ್ಯಾಮ್ ಮಾತ್ರ ಹುಡುಗರ ಜೊತೆ ಸೇರ್ಕೊಂಡು ಸ್ವಲ್ಪನೂ ಕಾಟ ಕೊಡಲಿಲ್ಲ ನಮಗೆ, ಸಖತ್ತಾಗಿ ಎಂಜಾಯ್ ಮಾಡ್ದ.
ಅವಳು ಶಿಶ್ವರ. ಇವನು ಇವನು ಕೇಳ್ರಿ.
ನಾವು ಬರ್ತಾ ಅವ್ನು ಕರ್ಕೊಂಬರ್ತಾನೆ, ನಾನು ನನ್ನ ಫ್ರೆಂಡು ಯೋಚನೆ ಮಾಡಿದ್ವಿ, ತುಂಬ ರೋದನೆ ಕೊಡ್ತಾನೆ ನಮಗೆ, ಏನೂ ಕೆಲಸ ಮಾಡೋದಕ್ಕಾಗಲ್ಲ, ಚ ರೆಡಿ ಆಗೋದಕ್ಕೂ ಆಗಲ್ಲ ಅಂತ ಅಂದ್ಕೊಂಡೇ ಬಂದ್ವಿ. ಬಟ್ ಆ ಥರ ಅವ್ನು ಇರಲಿಲ್ಲ. ತುಂಬ ಚೆನ್ನಾಗಿ ಹುಡುಗರ ಜೊತೆ ಎಲ್ಲ ಆಡ್ಕೊಂಡು ಆರಾಮಾಗಿ ಅವ್ರ ಅಮ್ಮನ ಫ್ರೀ ಬಿಟ್ಬಿಟ್ಟಿದ್ದ.
ಹ್ಞೂ ಅನ್ನವಾ?
ಚೆನ್ನಾಗಿ ಆಟ ಆಡ್ಕೊಂಡಿದ್ದ.
ಹ್ಞೂ ಅನ್ನು.
ನಮ್ಗೆ ಅದೇ ಒಂದು ಖುಷಿ, ಹೆಂಗೋ ಸಮಾಧಾನವಾಗಿ ಹೋಗಿ ಸಮಾಧಾನವಾಗಿ ಬಂದ್ವಪ್ಪ ಅನ್ನೋ ಥರ.
ಹ್ಞೂ. ಏನ್ ನಿನ್ನ ಹೆಸರು ಹೇಳ್ರಿ ಇವಾಗ ಇನ್ನೊಂದ್ಸರಿ ನಿಮ್ಮಿಬ್ಬರ ಹೆಸರು.
ಹುಡುಗರೆಲ್ಲ ಎಷ್ಟು ಚೆನ್ನಾಗಿ ನೇಮ್ಗಳೆಲ್ಲ ಹೇಳ್ತಿದ್ದಾರೆ ನೋಡಿ.
ಏನಮ್ಮ ನಿನ್ನ ಹೆಸರು?
ಅದರಲ್ಲೂ ನನಗೆ ಹೆಣ್ಮಕ್ಳಂದರೆ ಭಾಳ ಭಾಳ ಇಷ್ಟ.
ನಿನ್ನ ಹೆಸರು
ಅಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಿದ್ದಾರೆ,
ದುಹಿತಾ.
ನೇಮೆಲ್ಲ ಹೇಳ್ತಿದ್ದಾರೆ.
ಪ್ರೇಮು ಎಲ್ಲ ಅಲ್ಲಿ ತೋರ್ಸ.
ನನ್ನ ಫ್ರೆಂಡು ನಾಯಿ ಸಾಕಿ, ಸಾರಿ ಸಾರಿ ನಾಯಿ ಅಂದ್ಬಿಟ್ಟೆ, ಅದ್ರ ಹೆಸರು ಕಿಯಾ ಅಂತ. ನೇಮ್ ಸಖತ್ತಾಗಿದೆ ಅಲ್ಲ, ಕಿಯಾ ಸೂಪರಾಗಿದೆ.
ಅಲ್ಲಿ ನಾಚಿಕೆ ಬಂದೈತೆ ಅವನಿಗೆ. ಅಲ್ಲಿ ತೋರ್ಸಂದಿದ ತಕ್ಷಣ ನಾಚಿಕೆ ಆಗ್ಬಿಟ್ಟೈತೆ ಅವನಿಗೆ.
ಅವ್ನು ಪ್ರೇಮ್ ಅಂತ, ಅವನಿಗೆ ಸ್ವಲ್ಪ ನಾಚಿಕೆ ಅನ್ಸ ಅನಿಸುತ್ತೆ, ಓಡೋಗ್ಬಿಟ್ಟ.
ಹ್ಞೂ.
ಆಮೇಲಿಂದ ಕರೆದಿದ್ದು ಮತ್ತೆ ಬಂದ.
ಕಿಯಾ ಕಿಯಾ
ಇದೇ ಕಿಯಾ. ಕಿಯಾ ತುಂಬ ಚೆನ್ನಾಗಿದೆ ಅಲ್ಲ ಕಿಯಾ.
ಕಿಯಾ.
ನನಗೆ ಇದು ನೋಡಿಬಿಟ್ಟು ನಮ್ಮ ಸಣ್ಣಿನೇ ನೆನಪಾದ್ಲು ನನಗೆ. ತುಂಬಾ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ, ಒಂಚೂರು ಕಚ್ಚಲ್ಲ ಯಾರಿಗೂ.
ಇವಳೆ ಮದ್ವೆ ಹಣ್ಣು ನೋಡ್ರಿ, ಹಾಕ್ತಿದ್ದಾರೆ ಮೆಹಂದಿ.
ಇನ್ನು ಮೆಹಂದಿ ಶಾಸ್ತ್ರ ಸ್ಟಾರ್ಟ್ ಮಾಡಿದ್ವಿ.
ತಾಯಿ ಮಾಡೆ ಪವಿ.
ತುಂಬ ಲೇಟಾಯಿತು, ಎಲ್ಲ ಹೋಗಿದ್ಲು ಬಟ್ಟೆ ತರೋದಕ್ಕೆ ಅಂತ, ಬಂದಿದ್ದೇ ಲೇಟಾಯಿತು.
ನಾಳೆ ಮಿಂಚ್ತಾಳೆ ನೋಡ್ರಿ ಹೆಂಗ್ ಮಿಂಚ್ತಾಳೆ ಅಂತ.
ಹಾಗಾಗಿ ನಾವು ಮೆಹಂದಿ ಬಿಟ್ಟು ಮಲ್ಕೊಳಕ್ಕೆ ಹೋಗೋ ಅಷ್ಟೊತ್ತಿಗೆ ಮೂರು ಗಂಟೆ ಮೂರುವರೆ ಆಗಿತ್ತು.
ಆ ನಮ್ ಹುಡ್ಗಿಗ್ ದೃಷ್ಟಿ ಬಿಡ್ಬೇಡ್ರಿ ನೀವ್ ಯಾರುವ ನೋಡೋರೆಲ್ಲನ. ಅವಳ ಮದ್ವೆಗೆ ಬ್ಲೆಸ್ ಮಾಡಿ ಗೈಸ್.
ನಾವು ಮಲ್ಕೊಂಡೋಗಿ ನಾಲ್ಕು ಗಂಟೆ ಅನಿಸುತ್ತೆ.
ಹಾಯ್, ಇಷ್ಟು ಲೇಟಾಗಿ ಎದ್ದಿದ್ದೀವಿ ಮದ್ವೆ ಅಂತ ಹೇಳ್ಬಿಟ್ಟು. ಸಂಜೆ ಅವಳಿಗೆ ಮೆಹಂದಿ ಹಾಕಿ ಮಲ್ಕೊಳ್ಳೋಷ್ಟೊತ್ತಿಗೆ ನಾಲ್ಕು ಗಂಟೆ ಆಯಿತು. ಸೊ ಎಂಟು ಗಂಟೆಗೆ ಎದ್ದಿದ್ದೀವಿ. ವಿಹಾರಕ್ಕೆ ಬಂದಿದ್ದೇವೆ. ಪ್ಲೇಸ್ ಮಾತ್ರ ಚಿಂದಿ ಐತೆ ನೋಡಿ. ಫುಲ್ ಬೆಟ್ಟ ಹತ್ರಕ್ಕೆ ಬಂದಿದ್ದೀವಿ, ಬೆಟ್ಟದ ಹತ್ರಕ್ಕೆ ಬಂದಿದ್ದೀವಿ, ಬಟ್ ಹತ್ತಕ್ಕಾಗಲ್ಲ. ಯಾಕೆ ಅಂತಂದರೆ ಇಲ್ಲೆಲ್ಲ ಚಿರತೆ, ಸಿಕ್ಕಾಪಟ್ಟೆ ಚಿರತೆ ಇದಾವಂತೆ. ಕರಡಿ ಚಿರತೆ ಜಾಸ್ತಿ ಇದಾವೆ. ಎಲ್ಲ ಕಸ್ಕೊಂಡ್ರಿ ಫೋನ್ ಅಂತಾನೆ. ಎರಡೇ ಸೇರ್ಕೊಂಡಿರೋದು.
ಆ ಜನರೇ ಅಂತ ಆಮೇಲೆ ಅದು.
ನೋಡು.
ಎರಡು ಒಂದೇ ತೆಗಿ ಹೋಗಿ ಕೂತ್ಕೊಬಿಟ್ರು. ಇಲ್ಲೂ ಐತಾ? ಓ, ಇಲ್ಲೊಂದೈತೆ.
ಹಿಂದೆ ಕೆಳಗೆ ಒಂದು ಕೂತೈತ್ ನೋಡೋದು.
Hi hi.
Hi ಜನರೇ, ಹೇಗಿದ್ದೀರಾ?
ಅಗೋ ಅಗೋ ನಿಮ್ಮ ಯಾಕೆ?
ಏ ಚಿಕ್ಕ ಬಂದಿತ್ತು ಬರೀ.
ನೋಡ್ರಿ, ನಮ್ಮನ್ನು ಕೋತಿ ಹಂಗೆ ಎದುರಿಸ್ತು. ನಾ ಬಳೆ ಶಾಸ್ತ್ರ ಸ್ಟಾರ್ಟ್ ಆಯಿತು. ತುಂಬ ಚೆನ್ನಾಗಿ ಬಳೆ ಶಾಸ್ತ್ರ ಎಲ್ಲ ನಡೀತು. ಇವರೇ ನಮ್ಮ ಮಾವ, ಅವ್ರನ್ನೇ ವಾದ್ಯಕ್ಕೆ ಕರೆಸಿದ್ದು ನಾವು. ನಾನು ರೆಫರ್ ಮಾಡಿದ್ದೆ, ಸೊ ಅವಳು ಅವ್ರನ್ನೇ ಕರಿ ಕರೆಸಿದ್ದು. ಅದಕ್ಕೂ ತುಂಬ ಖುಷಿ ಆಯಿತು. ಮತ್ತು ಬಳೆ ಶಾಸ್ತ್ರ ಖುಷಿ ಆಯಿತು, ಯಾಕೆಂದರೆ ನಮಗೆ ಫುಲ್ ಬಳೆ ತೊಡಿಸಿದ್ರು. ನಮ್ಮ ಫ್ರೆಂಡ್ ಅವ್ರ ಅಮ್ಮ ತೊಟ್ಕೊಳ್ಳೇಬೇಕು ಅಂತ ಹೇಳಿ ಎರಡು ಕೈಗೂ ನಾವು ಮದುವೆಯಲ್ಲಿ ಹಾಕೊಂಡಿದ್ದ ಥರನೇ ಇವಾಗೂ ಹಾಕೊಂಡು ತುಂಬಾ ಖುಷಿ ಆಯಿತು ನನಗೂ ನನ್ನ ಫ್ರೆಂಡ್ಗೂ. ಮತ್ತು ಅದರಲ್ಲೂ ಈ ಥರ ತುಂಬ ಜನ ನಮ್ಮ ಫ್ಯಾಮ್ಲಿಗಳಲ್ಲಿ ನಾವು ಮದುವೆ ಅಟೆಂಡ್ ಮಾಡಿದ್ದೀವಿ, ಯಾರೂ ಕೂಡ ನಮಗೆ ತುಂಬ ಬ ಕೈ ತುಂಬ ಬಳೆ ಕರೆ ಬಳೆ ಹಾಕಿಸ್ಕೊಳ್ಳಿ ಅಂತ ಯಾರೂ ಹೇಳಿಲ್ಲ. ಇವರು ನನಗೆ ಹೇಳಿದ್ರಲ್ಲ ಅಂತ ಭಾಳ ಹತ್ರ ಫೀಲ್, ತುಂಬಾ ಫೀಲ್ ಆಯಿತು. ಹಾರ್ಟಿಗೆ ಟಚ್ ಆಗುತ್ತೆ ಅಂತಾರಲ್ಲ, ಆ ಥರ ಅನ್ನಿಸ್ತು ನನಗೆ. ಅವ್ರ ಮೇಲೆ ತುಂಬಾ ಗೌರವ ಜಾಸ್ತಿ, ಪ್ರೀತಿ ಜಾಸ್ತಿ ಆಯಿತು. ಇಲ್ಲಿಗೆ ಬಂದಾಗ ನಾವು ನಾವು ಅಂದ್ಕೊಂಡು ಬಂದಿರಲಿಲ್ಲ ಇಷ್ಟು ಪ್ರೀತಿ ಸಿಗುತ್ತೆ ಅಂತ. ತುಂಬಾ ಪ್ರೀತಿ ಸಿಕ್ತು. ಏನೇನೋ ಶಾಸ್ತ್ರಗಳೆಲ್ಲ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಶಾಸ್ತ್ರ ಮಾಡಿದ್ರು.
ಇನ್ನೂ ಆಗಿಲ್ವಾ ನಿಮ್ದು ಗೈಸ್?
ನಮಗೆ ಗೊತ್ತಿರಲಿಲ್ಲ ಅಷ್ಟು ಶಾಸ್ತ್ರಗಳು. ಇವಳು ಅಲ್ಲಿ ಫ ನಮಗೆ ಫ್ರೆಂಡ್ ಆಗಿದ್ದು ಸುವರ್ಣ ಅಂತ ಇವಳ ಹೆಸರು.
ಹಾಯ್ ಗೈಸ್, ನೋಡಿ ನಮ್ಮ ಹುಡುಗಿಯರೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ.
ಎಷ್ಟು ಚೆನ್ನಾಗಿದೆ ಅಲ್ಲ.
ಇವಳಿನ್ನ ರೆಡಿ ಆಗ್ತಿದ್ದಾಳೆ.
ರೆಡಿ ಆಗ್ತಿದ್ದಾಳೆ ಅಕ್ಷು.
ಹಾಯ್ ಚಿನ್ನಿ, ಹಾಯ್ ಮಾಡು.
ಇವಳ ಹೆಸರು ಚಿನ್ನು ಅಂತ.
ಎಲ್ಲ ಎಷ್ಟು ಎಕ್ಸೈಟ್ ಆಗಿದ್ದೀರಾ ಪವಿ ಮದ್ವೆಗೆ?
ಸುವರ್ಣ ಇದ್ದಾಳಲ್ಲ, ಅವರ ಅಕ್ಕನ ಮಗಳಂತೆ.
ಸ್ಯಾಮ್ ಹಾಯ್ ಮಾಡು, ಸ್ಯಾಮ್ ಮಾಡು ಹಾಯ್.
ಇದು ಗೊತ್ತಲ್ಲ, Sam song. ನಾನು ಬಳೆ ಶಾಸ್ತ್ರ ಮಾಡಿಸ್ಕೊಳ್ಳೋಕ್ಕೆ ಕೂತ್ಕೊಂಡೆ. ತುಂಬ ಚೆನ್ನಾಗಿ ಫೀಲ್, ಅಂದರೆ ಫಸ್ಟ್ ಟೈಮ್ ಬಳೆ ತೊಟ್ಕೊಂಡಿದ್ದು. ಈಗ ಮತ್ತೆ ಅವ್ರ ಮಾವ ಕಾಲುಂಗುರ ತೋರಿಸ್ತಿದ್ದಾರೆ. ನನಗೆ ನನ್ನ ಮದುವೆದೇ ನೆನಪಾಯಿತು. ಅಲ್ಲಿ ಅವಾಗಲೇ ಫಸ್ಟ್ ತೋರಿಸಿದ್ನಲ್ಲ, ವಾದ್ಯಕ್ಕೆ ಬಂದಿದ್ದಾರಂತೆ, ಅವರೇ ನನಗೆ ಕಾಲುಂಗುರ ತೋರಿಸಿದ್ದು. ಸೊ ಅದು ನೆನಪಾಯಿತು ನನಗೆ. ಇವರು ಯಾವ ಥರ ಶಾಸ್ತ್ರ ಮಾಡ್ತಿದ್ದಾರೆ ಅಂತ ಹಂಗೆ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡು ಹಾಕಿದ್ದೀನಿ. ಇದು ಪವೀರಮ್ಮ, ನನ್ನ ಫ್ರೆಂಡ್ ಅವ್ರ ಅಮ್ಮ ಇವರೇ. ಲಾಸ್ಟಲ್ಲಿ ಅವರು ಶಾ ಅರಿಶಿನ ಹಚ್ಚಿದ್ರು. ನಮಗೆ ಏನು ಖುಷಿ ನನಗೂ ನನ್ನ ಫ್ರೆಂಡ್ಗೂ ಅಂತಂದರೆ, ಯಾರಿಗೂ ಅರಿಶಿನ ಹಚ್ಚಿದ ನೆನಪೇ ಇಲ್ಲ. ಚೌಟ್ರಿಲೇ ಆಗಿರಲಿ ಅಥವಾ ಮನೇಲೇ ಆಗಿರಲಿ, ಅವ್ರು ಅರಿಶಿನ ಹಚ್ಚೋ ಅಷ್ಟೊತ್ತಿಗೆ ನಾವು ಆಲೇ ಮಲ್ಕೋತಾ ಇದ್ದೋ. ಸೊ ಇವರು ಬೆಳಗ್ಗೆನೇ ಶಾಸ್ತ್ರಗಳೆಲ್ಲ ಇಟ್ಕೊಂಡಿದ್ದಕ್ಕೆ ನಾವು ಸಹ ಮಾಡಿದ್ವಿ. ತುಂಬಾ ಖುಷಿ ಆಯಿತು. ನಾವು ದೊಡ್ಡವರಾಗ್ಬಿಟ್ಟಿದ್ದೀವಿ, ಅರಿಶಿನ ಶಾಸ್ತ್ರ ಎಲ್ಲ ಮಾಡೋ ಥರ ಅಂತ ಫೀಲ್ ಬಂತು ನಮಗೆ. ಅವರಮ್ಮ ತುಂಬ ಭಾವುಕರಾಗಿದ್ದರು. ಮಗಳು ಮದುವೆ ಮಾಡ್ತಿದ್ದೀವಿ ಅಂತ ತುಂಬ ಕಷ್ಟಪಟ್ಟು ತುಂಬ ಗ್ರ್ಯಾಂಡಾಗಿ ಮದುವೆ ಮಾಡ್ತಿದ್ದಾರೆ. ಬಡವರಿಗೆ ಇದಕ್ಕಿಂತ ಇನ್ನೇನು ಬೇಕು ಅಲ್ಲ.
ಅರಿಶಿನ ಶಾಸ್ತ್ರ ಎಲ್ಲ ಆಯಿತು. ಈಗ ಎಣ್ಣೆ ಹಚ್ಬಿಟ್ಟು ಸ್ನಾನ ಕರ್ಕೊಂಡು ಹೋಗಬೇಕು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಸೆಕೆಂಡ್ ಪಾರ್ಟ್ ಬರುತ್ತೆ, ಎಲ್ಲರೂ ನೋಡಿ ಗೈಸ್.